ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸಿದ್ದಯ್ಯನಪುರ ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆ. ಜಿಲ್ಲಾ ಪಂಚಾಯತ್ ಚಾಮರಾಜನಗರ, ತಾಲೂಕು ಪಂಚಾಯತ್ ಕೊಳ್ಳೇಗಾಲ ತಾಲೂಕಿನ ಸಿದ್ದಯ್ಯನಪುರ ಗ್ರಾಮ ಪಂಚಾಯಿತಿಯ 2025-26 ನೇ ಸಾಲಿನ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಹಾಗೂ 2024-25ನೇ ಸಾಲಿನ 15ನೇ ಹಣಕಾಸು ಯೋಜನೆ ನಡೆಯಲಿರುವ ಕಾಮಗಾರಿಗಳ ದಾಖಲೆಗಳ ವರದಿಯನ್ನು ಸಾರ್ವಜನಿಕರ ಮುಂದೆ ಮಂಡಿಸುವ ಸಲುವಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಕ್ಕರಸನಪಾಳ್ಯ ನಿಜಗುಣಸ್ವಾಮಿ ಗದ್ದಿಗೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಸಾಮಾಜಿಕ ಪರಿಶೋಧನಾಧಿಕಾರಿ ಸಿದ್ದಪ್ಪ ಅವರು ಮಾತನಾಡಿದರು. ಸಭೆಯಲ್ಲಿ ಅಧ್ಯಕ್ಷರಾದ ಶಾಂತಮ್ಮ, ಸದಸ್ಯರುಗಳಾದ ಮಂಗಳಮ್ಮ, ಶಶಿಕುಮಾರಿ, ಪಿಡಿಒ ಶಿವಮೂರ್ತಿ, ಕಾರ್ಯದರ್ಶಿ ಸತೀಶ್, ಸುಜಾತ, ಮಾಲಾ ಹಾಗೂ ಇನ್ನಿತರರು ಇದ್ದರು.
15ನೇ ಹಣಕಾಸು ಯೋಜನೆ ಹಾಗೂ 2020ರಿಂದ 2024 ಪಂಚಾಯಿತಿಯಲ್ಲಿ ಸಾಮಾಜಿಕ ಪರಿಶೋಧನೆ ನಡೆಸುವ ಮುಖಾಂತರ 3 ದಿನಗಳ ಕಾಲ ಕಡತಗಳನ್ನ ಪರಿಶೀಲನೆ ಮಾಡಿ, ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡಿ ಒಂದು ವರದಿಯನ್ನ ಸಿದ್ಧತೆ ಮಾಡಿದ್ದು, ಆ ಒಂದು ವರದಿಯನ್ನ ಇವತ್ತು ಗ್ರಾಮ ಸಭೆಯಲ್ಲಿ ಮಂಡನೆ ಮಾಡೋದಕ್ಕೆ ಅಂತೇಳಿ ಈ ಒಂದು ಸಾಮಾಜಿಕ ಪರಿಶೋಧನೆಯನ್ನ ಸಾರ್ವಜನಿಕರ ಎದುರುಗಡೆ ಈ ಒಂದು ಸಭೆಯಲ್ಲಿ ಮಂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಸರ್ಕಾರದ ನಿರ್ದೇಶನದಂತೆ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಅಧ್ಯಕ್ಷತೆಯನ್ನ ತಾಲೂಕು ಸಹಾಯಕ ನಿರ್ದೇಶಕರಾದಂಥ ನಾಗರಾಜರವರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅವರ ಅನುಪಸ್ಥಿತಿಯಲ್ಲಿ ಇದೇ ಗ್ರಾಮದ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದಂಥ ಬಸವಣ್ಣರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯನ್ನು ನಡೆಸ್ತಾ ಇದ್ದೀವಿ. ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಹಾಗೂ ಇಲ್ಲಿ ಹಾಜರಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಇತರೆ ಗ್ರಾಮ ಹಾಗೂ ಇಲ್ಲಿ ಹಾಜರಿರುವ ಪತ್ರಿಕಾ ಮಾಧ್ಯಮದವರೇ, ರೈತ ಸಂಘದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ಒಂದು ವರ್ಷದ ಅವಧಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನು ಅನುದಾನನ ಬಳಕೆ ಮಾಡಿದ್ದಾರೆ, ಬಳಕೆ ಮಾಡಿರ್ತಕ್ಕಂಥ ಕಾಮಗಾರಿಗಳು ಎಲ್ಲೆಲ್ಲಿ ನಡೆದಿದೆ, ಯಾರು ಫಲಾನುಭವಿಗಳಾಗಿ ಆಯ್ಕೆಯಾಗಿದ್ದೀರಿ, ಯಾರು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡಿದ್ದೀರಿ ಅಂತಕ್ಕಂಥ ಪ್ರತಿಯೊಂದು ಮಾಹಿತಿಯನ್ನು ಸುಧಾ ನಾವು ತಮ್ಮ ಮುಂದೆ ಮಂಡನೆ ಮಾಡ್ತಾ ಇದ್ದೀವಿ. ವತಿಯಿಂದ 38 ಕಾಮಗಾರಿಗಳನ್ನ ನಿರ್ವಹಣೆ ಮಾಡಿದ್ದು 25,63,066 ರೂಪಾಯಿಗಳನ್ನ ಕೂಲಿ ವೆಚ್ಚವಾಗಿ ಖರ್ಚು ಮಾಡಿದ್ದಾರೆ. 1,60,062 ರೂಪಾಯಿಗಳನ್ನ ಸಾಮಗ್ರಿ ವೆಚ್ಚವಾಗಿ ಖರ್ಚು ಮಾಡಿದ್ದಾರೆ. ಒಟ್ಟು ಖರ್ಚಾಗಿರ್ತಕ್ಕಂಥದ್ದು 27,23,128 ರೂಪಾಯಿಗಳನ್ನ ಗ್ರಾಮ ಪಂಚಾಯಿತಿ ವತಿಯಿಂದ ಖರ್ಚು ಮಾಡಿದ್ದಾರೆ. ಇದರಲ್ಲಿ ವಸತಿ ಕಾಮಗಾರಿಗಳು 26ನ್ನ ಮಾಡಿದ್ದಾರೆ, ದನದ ಕೊಟ್ಟಿಗೆ ಒಂದು ಕಾಮಗಾರಿಯನ್ನ ಮಾಡಿದ್ದಾರೆ, 27 ಕಾಮಗಾರಿಗಳನ್ನ ವೈಯಕ್ತಿಕವಾದಂತ 2,82,034 ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಹಾಗೆ ಸಮುದಾಯ ಕಾಮಗಾರಿಗಳಾಗಿ ಕಾಲುವೆ ಅಭಿವೃದ್ಧಿ 6 ಕಾಮಗಾರಿಗಳನ್ನ ಮಾಡಿದ್ದಾರೆ, ಕೆರೆ ಅಭಿವೃದ್ಧಿ 4ನ್ನ ಮಾಡಿದ್ದಾರೆ, ಶಾಲಾ ಕಾಂಪೌಂಡ್ 1ನ್ನ ಮಾಡಿದ್ದಾರೆ. ಒಟ್ಟು ಸಮುದಾಯ ಕಾಮಗಾರಿಗಳು 11 ಕಾಮಗಾರಿಗಳಿಂದ ನಿರ್ವಹಣೆ ಮಾಡಿ 24,41,094 ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಹಾಗೆ ತೋಟಗಾರಿಕೆ ಇಲಾಖೆಯಿಂದ 6 ಕಾಮಗಾರಿಗಳಿಂದ ಮಾಡಿದ್ದಾರೆ, 1,48,036 ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಒಟ್ಟು ಗ್ರಾಮ ಪಂಚಾಯಿತಿಯಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು 44 ಕಾಮಗಾರಿಗಳು, ಅಂದ್ರೆ ಇಲಾಖಾ ಕಾಮಗಾರಿಗಳನ್ನು ಸುಧಾ ಸೇರಿಸಿ ಇದರಲ್ಲಿ ಕೂಲಿ ಖರ್ಚು 26,88,706 ರೂಪಾಯಿಗಳು, ಸಾಮಗ್ರಿ ವೆಚ್ಚ 1,82,428 ರೂಪಾಯಿಗಳು, ಒಟ್ಟು 28,71,164 ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಈ ಖರ್ಚು ಮಾಡಿರ್ತಕ್ಕಂಥ ಕಾಮಗಾರಿಗಳಲ್ಲಿ ಯಾರ್ಯಾರು ದನದ ಕೊಟ್ಟಿಗೆ ಇರ್ಬೋದು, ಮನೆ ಇರ್ಬೋದು, ಹಾಗೆ ಸಮುದಾಯ ಕಾಮಗಾರಿಗಳಿರ್ಬೋದು, ಯಾರ್ಯಾರು ಕೂಲಿ ಕಾರ್ಮಿಕರಾಗಿ ಭಾಗವಹಿಸಿದರೆ, ಎಲ್ಲಿ ಕಾಮಗಾರಿಗಳು ನಡೆದಿದೆ ಅಂತಕ್ಕಂಥ ಮಾಹಿತಿಯನ್ನ ತಮ್ಮ ಮುಂದೆ ಮಂಡಿಸ್ತೀವಿ.
ಸಿದ್ದಯ್ಯನಪುರ ಗ್ರಾಮದ ಶೋಭಾ ಲಿಂಗರಾಜ್ರವರ ಮನೆ ನಿರ್ಮಾಣ ಕಾಮಗಾರಿ.